ಕೆಳಗಡೆ ಫ್ಲ್ಯಾಟ್ ಇದು ತೋರಿಸ್ಲಿಲ್ಲ ಅಂದ್ರೆ ಇಲ್ಲಿ ಸುಮ್ಮನೆ ಕೈ ಹಿಂಗೆ ಮಾಡು, ಟಕ್ ಟಕ್ ಮಾಡು, ಸುಮ್ಮನೆ ಒಂಚೂರು.
ನಮ್ಮ ಮನೆ ನಮ್ಮ ಕಿಟಕಿ.
ಅನಿ ಅಲ್ಲಿ ಗಿಡ್ಕೊಳ್ಳ, ಅಲ್ಲಿ ಅಲ್ಲಿ ಅವ್ರು ತೋರ್ಸ. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ ನಾವು ರಾಂಗ್ ಅಡ್ರೆಸ್ಸಿಗೆ ಬಂದಿದ್ದೀವಿ ಅಂತ. ಇವಾಗ ನಾವು ಕರೆಕ್ಟ್ ಅಡ್ರೆಸ್ಸಿಗೆ ಬಂದಿದ್ದೀವಿ. ಇಲ್ಲಿ ಬಂದರೆ ಇಲ್ಲೂ ಕೂಡ ಇತ್ತು, ನಾವು ಮಿಸ್ ಮಾಡಿಕೊಂಡು ಅಲ್ಲೋಗಿದ್ವಿ. ಇವಾಗ ಬನ್ನಿ Niagara Falls ನ ತೋರಿಸ್ತೀನಿ ಹೇಗಿದೆ ಅಂತ ನೋಡೋಣ. ಒಳಗಡೆ ಹೋಗಿ ನೋಡೋಣ ಯಾವ ರೀತಿ ಇದೆ ಅಂತ. ಇದು ಟಿಕೆಟ್ ಕೌಂಟರು. ಇಲ್ಲಿ ಟಿಕೆಟು ಒಬ್ಬರಿಗೆ ನೂರು ರೂಪಾಯಿ ಇರುತ್ತೆ, ಅಂದರೆ ಹಂಡ್ರೆಡ್ ರುಪೀಸು. ಇವಾಗ ಟಿಕೆಟ್ನ ತಗೊಂಡು ಒಳಗಡೆ ಹೋಗೋಣ. ಇದು ನವಂಬರ್ ಎಂಡ್ವರೆಗೂ ಇರುತ್ತೆ. ಪ್ರತಿದಿನ ಸಂಜೆ ನಾಲ್ಕರಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇರುತ್ತೆ. ಇದ್ರ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ.
ಅನಿತು ಯುರೋಪಲ್ಲ ಇರೋದು Niagara Falls.
Welcome to European city. ನಾವು ಇವತ್ತು ಯುರೋಪ್ ನೋಡಕ್ ಬಂದಿದ್ದೀವಿ. ಬನ್ನಿ ಇವಾಗ ನೋಡೋಣ. ಈಗ ನಾವು ಮೇನ್ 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 ನಾವಿವಾಗ ನೋಡಕ್ ಹೋಗ್ತಾ ಇದ್ದೀವಿ Niagara Falls. ಬನ್ನಿ ಹೋಗೋಣ.
ಆಮ ಹಾ, ಬತ್ತಿ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ. ಹೋಗೋ ಮಮ್ಮಿ ಹತ್ರ. ಇಲ್ಲಿದೆ. ಹಾ, ಅದು ನೋಡಿ, ಈಗ ವೈ ಬ್ರೈಟ್ನೆಸ್ ಬರ್ತಾ ಇದೆ. ಹಂಗೆ ಇರು, ಹಂಗೆ ಇರು, ಫಾಲ್ಸ್ ಕವರ್ ಮಾಡ್ತೀನಿ.
ಇದನ್ನ Niagara Falls ತರ ಕಟ್ಟಾಕಿರೋದು.
ಅವನು ಬಗ್ಗೆ ನಿನ್ ಕಣ್ ಚೆನ್ನಾಗಿ ಬರುತ್ತೆ.
ಹಾ, ಅವ್ರಿಗೆ ತೆಗಿತಾರೆ.
ಏನು ತರ್ಸು ನಮ್ದು ಇದ್ರಲ್ಲಿ ಇದೆಯಲ್ಲ.
ಹಾ. ಫೋಟೋ ಬೇಡ ನೀನು.
For our video you go ಯಾರ್. ಒಂದು ಫೋಟೋ ಚೆನ್ನಾಗಿದೆ ಅದು. ಎಲ್ಲಿ ನಿಂತಿದ್ದ ಅವನು? ವಾವ್. ಹಾ, ಅಳ್ಳಾಡ್ಬೇಡ. ಸೂಪರ್. ವಾವ್. ಆರ್ಸು ಅಲ್ಲಿ ಕೇಳ್ದಲ್ಲ ನೋಡು, ಅಲ್ಲಿ ಆರ್ಸಲ್ಲಿ ಕೂರ್ಸಿದೆ, ಬಿದ್ದ್ಬಿಡ್ತಾ ಇದೆ, ಇಲ್ಲಿ ಬೀಳಲ್ಲ ನೀನು.
ಓ ಅಳ್ಳಾಡ್ತಪ್ಪ.
ಸುಮ್ಮನೆ ಅಲ್ಲಿ ಬಂದ್ಬಿಡು.
ಹಾಂ ಹತ್ಸಕನ್ನಿ. ಇದ್ಯಾಕೆ ಅಳ್ಳಾಡ್ತೈತೆ? ಟೈಟ್ ಎಲ್ಲಿ ಇದು? ಹಿಂಗೇನಾ ಇದು?
ಅದ್ಯಾಕೋ ಅದು ಏನೋ ಲೂಸ್ ಆಗತ್ತೆ ನೋಡೋಣ, ಚೆಕ್ ಮಾಡೋಣ.
ಹಾಂ, ಏನು ಮಾಡ್ತೀಯ?
ಆ ಸಿಂಹ ಹತ್ರ ನಿಲ್ಲಿಸ್ತೀನಿ.
ನಿಲ್ಸೋಗ, ಅವ್ರು ಅಲ್ಲಿ ತಗತ್ತವ್ರ ಅಲ್ಲಿ. ಏ ಸುಮ್ಮನೆ ಹತ್ರ ಬಾ, ಹತ್ರ ಮುಖದ ಹತ್ರ
ಏ ಗೊಂಬೆ ಇದು ಬಾ, ಗೊಂಬೆ ಇದು ಬಾ, ಗೊಂಬೆ ಇದು ಗೊಂಬೆ. ಹಾ ಗೊಂಬೆ ಮಾ ಗೊಂಬೆ ಇದು ಇದಾಗೈತೆ. ಅಲ್ಲೋಗೋಣ ಬಾ, ಅಲ್ಲೋಗೋಣ ಬಾ.
ಮುಟ್ತಾವನೆ.
ನೋಡಲಿ ನೋಡಲಿ ಏನು
ಬಾ ನೀ ಹತ್ರ ಬಾ.
ಇರು, ಅವನು ಹಂಗೆ ಕೂರಿಸ್ತೀನಿ. ನೋಡ ಅಣ್ಣ ಕೂತ್ಕೊಂಡದಾನೆ, ನಿನ್ನ ಹಂಗೆ ಕೂರಿಸ್ತೀನಿ ಆಯ್ತಾ? ಹಿಡ್ಕೊ. ಹಾ ಹೆಂಗ್ ಕೂತ್ಕೊ, ಹಿಂಗೆ
ಏಯ್ ಜಾರ್ತವನೆ. ಹಾಂ ಹಾಂ ಹಂಗಲ್ಲ, ಕಾಲಲ್ಲಿ ಗ್ರಿಪ್ ಹಿಡ್ಸಿ ಒರಗ್ಸು ಕಾ ಆ ಸ್ಟೆಪ್ ಮೇಲೆ. ಹಾಂ ಹಂಗೆ.
ಹಂಗೆ ಇರು, ಹೆದರ್ಕೊಡಲ್ಲ.
ವಿಡಿಯೋ ರನ್ನಿಂಗೇ ಇರುತ್ತೆ ಬಿಡು.
ಇವಾಗ ನಾವು ಹೋಗ್ತಾ ಇರೋದು Mermaid Show ನೋಡೋದಕ್ಕೆ. ತುಂಬಾ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ಯಾಕಂತಂದರೆ ನಾವು ಲಾಸ್ಟ್ ಟೈಮು ಅಕ್ವೇರಿಯಂ ಪ್ಯಾರಡೈಸ್ ನೋಡೋಕೆ ಹೋಗಿದ್ದಾಗ ಅಲ್ಲಿ ಈ ಶೋ ಮಿಸ್ ಆಗಿತ್ತು ನಮಗೆ. ಇಲ್ಲಿ ನೋಡೋದಕ್ಕೆ ಸಿಕ್ತು, ತುಂಬ ಖುಷಿ ಆಯಿತು. ಮಕ್ಕಳೆಲ್ಲ ತುಂಬ ಖುಷಿಪಟ್ಟರು, ತುಂಬ ಎಂಜಾಯ್ ಮಾಡಿದ್ರು. ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಎಲ್ರಿಗೂ ವಿಶ್ ಮಾಡ್ತಾರೆ, ಖುಷಿ ಪಡಿಸ್ತಾರೆ. ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಹೋಗಿ ನೋಡಿ, ನೀವು ಖುಷಿ ಪಡ್ತೀರಾ.
ಇಲ್ಲ ಇಲ್ಲ, ಚೆನ್ನಾಗಿ ಮಾಡಿದ್ರೆ.
ಈಗ ನೀವು ನೋಡ್ತಿರೋದು ಶಾಪಿಂಗ್ ಏರಿಯಾ.
ಏನಿ ಏನಿ ಬಿಡು ಬಾ, ಬಿಡಿ ಅನಿ ಅನಿ ಇಡು ಅಲ್ಲಿ, ಇಡು ಅಲ್ಲಿ.
ಇಲ್ಲಿ ನೀವೇನಾದರೂ ಪರ್ಚೇಸ್ ಮಾಡೋ ಹಾಗಿದ್ರೆ ಮಾಡ್ಕೋಬೋದು. ನಾವು ನನ್ನ ಮಕ್ಕಳಿಗೆ ಒಂದೆರಡು ಆಟ ಸಾಮಾನು ತೊಗೊಂಡ್ವಿ ಅಷ್ಟೇ.
ಬಾ, ಮುಟ್ಬಾರ್ದು, ಸುಮ್ಮನೆ ನೋಡ್ಕೊಂಬ.
ಸೊ ಇವಾಗ ಇಲ್ಲಿ ನೋಡಿಕೊಂಡು ನಾವು ಒಳಗಡೆ ಗೇಮ್ಸ್ ಎಲ್ಲ ಇದೆಯಲ್ಲ ಅಲ್ಲಿಗೆ ಹೋಗೋಣ.
ಇದು ಏನು ಮುಟ್ಬಾರ್ದು ಸುಮ್ಮನೆ. ಏನದು ತಳ್ಳದು?
ಅಪ್ಪ ಮಗ ಇಲ್ಲೂ ಒಂದು ಗೇಮ್ನ ಆಡಿದ್ರು, ಅದು ಕೂಡ ಅವರು ಗೆಲ್ಲಕ್ಕಾಗಿಲ್ಲ. ಸೊ ಅದೇನು ರೌಂಡ್ ಒಳಗಡೆ ಎಲ್ಲೋದು ರೌಂಡ್ ಇದೆಯಲ್ಲ, ಕರೆಕ್ಟಾಗಿ ಅಲ್ಲಿಗೆ ಹೋಗಿ ಬೀಳಬೇಕಂತೆ. ಸೊ ಅದು ತುಂಬ ಕಷ್ಟ ಇದೆ, ಆಗಿಲ್ಲ ಇವ್ರ ಕೈಲಿ. ಈ ಗೇಮ್ನ ನೋಡಿ ತುಂಬಾ ಭಯ ಆಯಿತು ನನಗೆ ಈ ಗೇಮ್ನ ನೋಡಿಬಿಟ್ಟು. ಈ ಗೇಮ್ ಆಡೋದಕ್ಕೆ ತುಂಬ ಧೈರ್ಯ ಬೇಕು, ನಮಗಂತೂ ಆ ಧೈರ್ಯ ಇಲ್ಲ ಅಷ್ಟು. ಯಾಕಂದರೆ ತುಂಬ ಭಯ ಆಗುತ್ತೆ, ಆ ಥರ ರೊಟೇಟ್ ಆಗ್ತಾ ಇರುತ್ತೆ. ತುಂಬ ಜನ ಅಲ್ಲಿ ಕಿರ್ಚ್ಕೊತಾ ಇದ್ರು, ಧೈರ್ಯವಾಗಿ ಹೋಗ್ಬಿಡ್ತಾರೆ, ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು ಅವ್ರಿಗೆ ಎಷ್ಟು ಭಯ ಆಗುತ್ತೆ ಅಂತ. ತುಂಬ ಜನ ಕಿರ್ಚ್ಕೊತಾ ಇದ್ರು, ಅದು ನೋಡಿ ನನಗೂ ತುಂಬ ಭಯ ಆಗ್ತಾಯಿತ್ತು. ಸೊ ನಾನಂತೂ ಆ ಥರ ಆಟಗಳಿಗೆ ನಾನು ಹೋಗಲ್ಲ, ನನ್ನ ಮಕ್ಕಳು ಕೂಡ ನಾನು ಕಳಿಸೋದಿಲ್ಲ. ಯಾಕೆ ಬೇಕು ಅದೆಲ್ಲ ಸುಮ್ಮನೆ ಅಂತ ಹೇಳಿ ನಾವು ಹೋಗಲ್ಲ ಆ ಥರ ಗೇಮ್ಗೆಲ್ಲ ಆಡೋದಕ್ಕೆ. ಮತ್ತು ಇಲ್ಲಿ ನಾವು ಯಾವ ಗೇಮ್ನೂ ಆಡಲಿಲ್ಲ. ನನ್ನ ಮಗ ಇಲ್ಲೊಂದೇನೋ ಗೇಮ್ ಇದೆ, ಅಂದರೆ ಗೇಮ್ ಅಂದರೆ ಏನೋ ಕಣ್ಣಿಗೆ ಹಾಕ್ಕೊಂಡು ತ್ರೀ ಡಿ ಥರ ಹಾಕ್ಕೊಂಡು ಆಡ್ ಮಾಡ್ತಾ ಹಾಡ್ತಾರಲ್ಲ ಅದು, ಅದನ್ನು ಬಂದು ಕೇಳ್ದ, ನಾನು ಅದನ್ನು ಟ್ರೈ ಮಾಡ್ತೀನಿ ಅಂತ. ಸರಿ ಹೋಗಿ ಕೇಳ್ಕೊಂಬ ಅಂತ ಹೇಳಿದ್ವಿ. ಹೋಗಿ ಕೇಳ್ಕೊಂಡು ಬಂದ. ಅಲ್ಲಿದ್ರೆ ಅಲ್ಲಿ ತುಂಬ ಕ್ಯೂ ಇತ್ತು, ಅದರಿಂದ ನಾವು ಹಾಡಿಸಿಲ್ಲ, ಯಾಕಂದರೆ ತುಂಬ ಟೈಮ್ ಆಗಿಬಿಟ್ಟಿತ್ತು. ನನ್ನ ಚಿಕ್ಕ ಮಗ ಬೇರೆ ಹೊಟ್ಟೆ ಹಸ್ವಾಗ್ತಾಯಿದೆ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ದ. ಆದ್ದರಿಂದ ನೆಕ್ಸ್ಟ್ ಟೈಮು ಬೇರೆ ಎಲ್ಲಾದರೂ ಆಡೋವಂತೆ ಬಿಡಪ್ಪ ಅಂತ ಹೇಳಿ ನಾವು ಅದನ್ನು ಆಡಿಸಿಲ್ಲ ಅವನಿಗೆ.
ಅಲ್ಲೂ ಕಿರ್ಚ್ಕೊತವ್ರೆ. ಅದು ಎರಡು ಹಂಗೆ ಐತೆ ಮನೆ, ಇದು ಅದು ಅಂತಲ್ಲ, ಎರಡು ಹಂಗೆ. ಒಳ್ಳೆ ಚೆನ್ನಾಗಿತ್ತವ್ರೆ ಟಮಟೆ ಸೌಂಡು. ಹಾ, ಇಲ್ಲ ಇದು ಬಟ್ ಆಂಟಿ ಇಲ್ಲಿ ಕುತ್ಕೊಂಡ್ರು ಭಯ ಆಗುತ್ತೆ, ಮಧ್ಯದಲ್ಲಿದ್ರೆ ಭಯ ಆಗಲ್ಲ, ಎಂಡಲ್ಲಿ ಇರ್ಬಾರ್ದು. ಅದು ಇನ್ ತುದಿಗೆ ಹೋಗ್ತದಲ್ಲ ಭಯ ಆಗುತ್ತೆ.
ನಡೀರಪ್ಪ, ಎಲ್ಲಿ ಅವನು?
ನೀವು ಟಮಟೆ ಸೌಂಡು.
ಇದಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, Niagara Falls ಮತ್ತು ಯುರೋಪಿಯನ್ ಸಿಟಿ ಹಾಗೂ Mermaid show ಎಷ್ಟು ಚೆನ್ನಾಗಿತ್ತು ಅಂತ. ನೀವೇನಾದರೂ ಇನ್ನೂ ಹೋಗಿ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ, ನೀವು ಕೂಡ ಇಷ್ಟಪಡ್ತೀರಾ. ಹಾಗೆ ಇದ್ರ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ ಮತ್ತು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವಿವಾಗ ಇಲ್ಲಿ ನೋಡಿಕೊಂಡು ಆಂಟಿ ಮನೆಗೆ ಹೋಗ್ತೀವಿ. ಅಲ್ಲಿ ಉಳ್ಕೊಂಡು ನಾಳೆ ಸಂಡೇ ಇರೋದ್ರಿಂದ ನಾಳೆ ನಾವು ನಮ್ಮ ಮನೆಗೆ ಹೋಗ್ತೀವಿ. ನಾಳೆ ಸಂಡೇ ನವಿಗೆ ಹಾಗೂ ಸ್ನೇಹ ಮತ್ತು ಹಿತೇಶ್ ಇವ್ರು ಮೂರು ಜನಕ್ಕೂ ಕನ್ನಡದ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ದೀನಿ. ಆ ವಿಡಿಯೋನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ನೀವೆಲ್ರಿಗೂ ಬಾಯ್ ಮಾಡ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.